ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಕೈಕುಳಂಗರ ದೇವಿ ದೇವಸ್ಥಾನದ ಬಗ್ಗೆ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಕೈಕುಳಂಗರ ದೇವಿ ದೇವಸ್ಥಾನವು ಕೇರಳದ ತ್ರಿಶೂರ್ ಜಿಲ್ಲೆಯ ಕುನ್ನಂಕುಲಂನಿಂದ ಈಶಾನ್ಯಕ್ಕೆ ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವ ಕಾಡಂಗೋಡ್ ಗ್ರಾಮದಲ್ಲಿದೆ. ದೇವಾಲಯದಲ್ಲಿ ಪೂಜಿಸುವ ಮುಖ್ಯ ಮೂರ್ತಿ ಭದ್ರಕಾಳಿ ದೇವಿಯದ್ದು ಸ್ವಯಂಭೂ ಮೂರ್ತಿ ಅಂತ ಹೇಳಲಾಗುತ್ತೆ. ಬನ್ನಿ, ಈ ದೇವಾಲಯದ ಇತಿಹಾಸ ಮತ್ತು ಇಲ್ಲಿನ ವಿಶೇಷತೆ ಏನು ಅಂತ ತಿಳಿಯೋಣ. ದೇವಸ್ಥಾನದಲ್ಲಿ ಶ್ರೀಚಕ್ರ ಪ್ರತಿಷ್ಠೆ ಇದೆ. ದೇವಿಯನ್ನ ಬೆಳಿಗ್ಗೆ ಸರಸ್ವತಿಯಾಗಿ, ಮಧ್ಯಾಹ್ನ ದುರ್ಗೆಯಾಗಿ ಮತ್ತು ಸಂಜೆ ಭದ್ರಕಾಳಿಯಾಗಿ ಪೂಜಿಸಲಾಗುತ್ತೆ. ದೇವಾಲಯದಲ್ಲಿನ ಉಪದೇವತೆಗಳೆಂದ್ರೆ ಅತ್ಯಮಹಾಕಾಲನ್, ಗಣಪತಿ ಮತ್ತು ಅಯ್ಯಪ್ಪ. ಕೈಕುಳಂಗರ ದೇವಿ ದೇವಸ್ಥಾನದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಪೂಜಿಸಲ್ಪಡುವಂತಹ ವಿಗ್ರಹ ಅಥವಾ ಮೂರ್ತಿಯು ಮಳ್ಳಶ್ಶೇರಿ ಇಳೆಯತ್ ಅವರ ಉಪಸನ ಮೂರ್ತಿ ಅಂತ ನಂಬಲಾಗುತ್ತೆ. ಅದೇ ರೀತಿಯಲ್ಲಿ ಇನ್ನೊಂದು ಕಥೆಯ ಪ್ರಕಾರ ಪುರ್ಕುಳಂನಲ್ಲಿ ವೇದಗಳನ್ನ ಕಲಿಯಲು ಹೋಗಿದ್ದ ಪಾಲಕ್ಕಾಟ್ ನಾಯರ್ ಅವರು ಚಿರವರಂಬತ್ತು ಕಾವುದಿಂದ ದೇವಿಯ ಮೂರ್ತಿಯನ್ನ ಪಡೆದರು ಅನ್ನೋದು ಇನ್ನೊಂದು ನಂಬಿಕೆ. ಇನ್ನು ಈ ದೇವಾಲಯವನ್ನ ಮೊದಲು ಮಳ್ಳಶ್ಶೇರಿ ಇಳೆಯತ್ತ ಅವರು ನಿರ್ವಹಿಸಿದರು. ನಂತರ ಇದನ್ನ ಎಟ್ಟುವಿಟಿಲ್ ನಾಯರ್ಗಳು ನಿರ್ವಹಿಸಿದರು ಅಂತ ಹೇಳಲಾಗುತ್ತೆ. ಕೈಕುಳಂಗರ್ ಹೆಸರಿನ ಕತೆ. ದೇವಾಲಯದಲ್ಲಿ ಪೂಜಿಸಲ್ಪಡುವ ಮೂರ್ತಿಯು ಸ್ವಯಂಭೂ ಆಗಿರುವುದರಿಂದ ಆ ದೇವತೆ ಭಗವತಿಯೋ ಅಥವಾ ಶಿವನೋ ಎಂಬ ಸಂದೇಹ ಭಕ್ತರ ಮನಸ್ಸಲ್ಲಿ ಮೂಡುತ್ತೆ. ಹಾಗಾಗಿ ಕೆಲವರು ದೇವಿಯನ್ನ ದೇವಿ ಅಂತ ಪೂಜಿಸಿದ್ರೆ ಕೆಲವರು ಶಿವ ಅಂತ ಪೂಜಿಸ್ತಾ ಇದ್ರು. ಹಾಗಾಗಿ ಇದರ ಸತ್ಯವನ್ನ ಕಂಡುಹಿಡಿಯೋದಕ್ಕೋಸ್ಕರ ತೆಕ್ಕಮಾಡೋಡ್ ಸ್ವಾಮಿಯಾರ್ ಅವರು ನಲವತ್ತೊಂದು ದಿನಗಳ ಕಾಲ ತೀವ್ರವಾಗಿ ತಪಸ್ಸನ್ನ ಮಾಡುತ್ತಾರೆ ಮತ್ತು ವ್ರತವನ್ನ ಮಾಡುತ್ತಾರೆ. ನಲವತ್ತೊಂದನೇ ದಿನ ರಾತ್ರಿ ಸ್ವಾಮಿಯರ್ ಅವರು ಸತ್ಯವನ್ನ ಕಂಡುಹಿಡಿಯಲು ಮರುದಿನ ಬೆಳಿಗ್ಗೆ ದೇವಸ್ಥಾನದ ಕೊಳಕ್ಕೆ ಹೋಗಿ ನೋಡುವಂತೆ ಕೇಳುವ ಧ್ವನಿಯನ್ನ ಕೇಳ್ತಾರೆ. ಅಂದ್ರೆ ಅವರಿಗೊಂದು ದೈವಿಕ ವಾಣಿ ಬರುತ್ತೆ. ಅಂದ್ರೆ ಮರುದಿನ ಹೋಗಿ ಕೊಳದಲ್ಲಿ ನೋಡಿ, ಆಗ ನಿಮ್ಗೆ ಇದು ಶಿವನೋ ಅಥವಾ ದೇವಿಯೋ ಅಥವಾ ಭಗವತಿಯೋ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಮರುದಿನ ಬೆಳಿಗ್ಗೆ ಸ್ವಾಮಿಯರ್ ಕೊಳಕ್ಕೆ ಹೋದರು ಮತ್ತು ನೀರಿನಲ್ಲಿ ಬಳೆಗಳನ್ನ ನೋಡ್ತಾರೆ ಮತ್ತು ಇತರ ಆಭರಣಗಳನ್ನ ಹೊಂದಿರುವ ಮಹಿಳೆಯ ಸುಂದರವಾದ ಕೈಯನ್ನ ಅವರು ಕೊಳದಲ್ಲಿ ನೋಡ್ತಾರೆ. ಹೀಗಾಗಿ ದೇವಾಲಯದಲ್ಲಿರುವ ಮೂರ್ತಿಯು ದೇವಿಯದ್ದು ಅಂತ ಬಹಿರಂಗವಾಗುತ್ತೆ. ಹಾಗಾಗಿ ಕೈ ಅಂದ್ರೆ ಮಲಯಾಳಂನಲ್ಲಿ ಕೈ ಅಂತ ಅರ್ಥ. ಹಾಗಾಗಿ ಈ ಸ್ಥಳಕ್ಕೆ ಕೈಕುಳಂಗರ ಎಂಬ ಹೆಸರು ಬಂದಿದೆ.